ಕುಡಿಯುವ ನೀರಿಗಾಗಿ ಜನ ಬೀದಿಗಿಳಿದು ಹೋರಾಟ ಮಾಡುವಂಥ ಪರಿಸ್ಥಿತಿ ಇದೆ. ಹೋರಾಟವನ್ನು ಮಾಡ್ತಾ ಇದ್ದಾರೆ. ರಾಯಚೂರಿನಲ್ಲಿ ನಡೆದಿರುವಂಥ ಹೋರಾಟ ಇದು. ಕುಡಿಯುವ ನೀರಿಗಾಗಿ ಬೀದಿಗಿಳಿದು ಜನ ಹೋರಾಟವನ್ನು ಮಾಡಿದ್ದಾರೆ. ರಸ್ತೆಯಲ್ಲಿ ಆ ಬಿಂದಿಗೆಗಳನ್ನು ಹಿಡಿದುಕೊಂಡು ಪ್ರತಿಭಟನೆಯನ್ನು ಮಾಡಿದ್ದಾರೆ. ರಾಯಚೂರು ನಗರದಲ್ಲಿನ ಡಿಸಿ ಬಂಗಲೆ ಎದುರು ಧರಣಿ ಕೂತಿದ್ದಾರೆ. ನಗರ ನಿವಾಸಿಗಳಿಂದ ಡಿಸಿ ಬಂಗಲೆಗೆ ನುಗ್ಗಲು ಕೂಡ ಯತ್ನ ಆಯಿತು. ವಾರಕ್ಕೊಮ್ಮೆ ನೀರು ಬಿಡ್ತಾ ಇರುವಂಥ ಹಿನ್ನೆಲೆಯಲ್ಲಿ ಸಿಟ್ಟಿಗೆದ್ದು ಈ ಒಂದು ಪ್ರತಿಭಟನೆ, ಬೃಹತ್ ಪ್ರತಿಭಟನೆ, ಅದನ್ನು ಕೂಡ ನೀವು ನೋಡ್ತಾ ಇದ್ದೀರಿ. ನೋಡಿ, ಈ ವೇಳೆ ಪ್ರತಿಭಟನಾಕಾರರನ್ನ ಪೊಲೀಸರು ಕೂಡ ಮನವೊಲಿಸುವಂತ ಪ್ರಯತ್ನ ಕೂಡ ಮಾಡಿದ್ದಾರೆ. ರಾಯಚೂರು ನಗರದಲ್ಲಿರುವಂತಹ ಜಿಲ್ಲಾಧಿಕಾರಿ ಬಂಗಲೆ ಎದುರು ಪ್ರತಿಭಟನೆಯನ್ನು ಮಾಡಿದ್ದಾರೆ.
ವರ್ಷ ಐತಿ ಸರ್, ನೀರಿನ ಪ್ರಾಬ್ಲಮ್ ಫುಲ್ ಆಗ್ಯದ ಸರ್. ನೀರ್ ಮಾತ್ರ ಬಂದ್ರೆ ರಾತ್ರಿ ಬರ್ತದ 2 ಆದ್ಮ್ಯಾಗ, ಮತ್ತೆ ಒಂದ್ ತಾಸ್ 3 ಯಾ 4ಕ್ ಬಂದ್ ಆತದ. ನೀರ್ ಏನ್ ಕುಡಿಬೇಕು? ಮನೆ ನೀರ್ ಬರದ 5 ನಿಮಿಷ, ಜಾಸ್ತಿ ಬಿಡಲ್ಲ ಮನೆ ನೀರು. ಫಸ್ಟ್ ಸ್ಟಾರ್ಟಿಂಗ್ ಬಂದಾಗ ಕಾಲು ನೀರಿಗಿನ ಹತ್ತುತ್ತಿರ್ತದ ನೀರು, ಅದು ಬಿಟ್ಟ ಮ್ಯಾಗ 5 ನಿಮಿಷದಾಗ ಏನ್ ನೀರ್ ಆತವ ನಮಗೆ? ಹುಡುಗರು ರಾತ್ರಿ 2 ಗಂಟೆಗೆ ಎದ್ದು ಹೋದ್ರಿ ಒಂದು ಕೊಡಗೆ 3-3 ತಾಸು ನಿಂದಿರ್ಬೇಕಾಗ್ತದ ನಾವು. ಹೇಳ್ರಿ ಮತ್ತೆ ಹೆಂಗಾಗದ? ಹುಡುಗರು ಎಜುಕೇಶನ್ ಒಳ್ಳೆ ನೀರ್ ನೋಡ್ಬೇಕಾ? ಈ ನೀರ್ಲಿದ ಅಡ್ಮಿಟ್ ಆಗೋ ಟೈಮ್ ಬಂದದ, ನಿದ್ದೆ ಇಲ್ಲ ಏನಿಲ್ಲ ನಮಗೆ. ಒಂದ್ ವರ್ಷ ಹಗಲ್ ರಾತ್ರಿ ನೀರಿಗೆ ಓಡಾಡ್ಬೇಕು. ಇನ್ನು ಮನ್ಯಾಗ
2 ಗಂಟೆಗೆ ಬಂದ್ರೆ ನಾವ್ ಯಾವಾಗ ಊಟ ಮಾಡ್ಬೇಕು, ಯಾವಾಗ ಮುಂಜಾನೆ ಎದ್ದು ಕೆಲ್ಸಕ್ಕೆ ಹೋಗ್ಬೇಕು? ಬಹಳ ತ್ರಾಸ ಆಗ್ಬಿಟ್ಟವ. ಬಾರ ಹೊಲಸು ನೀರ್ ಬಿಡಕತ್ತಾರ. ಈ ಬೇಸಿಗೆಕಾಲ ಬಂದ್ರೆ ನೀರನ್ನೇ ಇಲ್ಲ ನಮ್ಗೆ. ಏನಾದ್ರು ನಮ್ ಕೌನ್ಸಿಲರ್ ಮನೆಗೆ ಹೋಗಿ ಹೇಳಿದ್ರೆ ಮತ್ತೆ ಯಾರು ಹಿಡ್ಕೊಂಬಂಗಿಲ್ಲ, ಯಾರು ಮಾಡಂಗಿಲ್ಲ. ನಮ್ ಕೌನ್ಸಿಲರ್ ಮತ್ತೆ ಎಷ್ಟು ಸತಿ ಅಂತ ಹೇಳ್ತಾರ. ಹೇಳ್ರಿ ಸರ್, ನಮ್ಗೆ ಬಹಳ ತ್ರಾಸ ಆಗ್ಬಿಟ್ಟಾವ. 100 ಕಷ್ಟಕ್ಕನೆ ನೀರ್ದು ಬಹಳ ಕಷ್ಟ ಆಗ್ಬಿಟ್ಟ ನಮ್ಗೆ.
ಎಷ್ಟು ದಿನ ಆಯ್ತಮ್ಮ?
ಒಂದ್ ವಾರಕ್ಕೆ ಒಂದ್ ಸತಿ ಬರ್ತದ. ಈ ಬೇಸಿಗೆಕಾಲ ಬಂದ್ರೆ ಹಿಂಗೆ ಮಾಡ್ತಾರ ನೋಡಿ ಸರ್.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.